ಹಲೋ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ಉತ್ಸಾಹವಿಲ್ಲದೆ ಯಾವುದೇ ಮಹತ್ತರ ಕಾರ್ಯವೂ ನಡೆಯುವುದಿಲ್ಲ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, ಇಂಡಿಯನ್ ಏರ್ಫೋರ್ಸ್ ಭಾರತೀಯ ವಾಯುಪಡೆಯಲ್ಲಿ ಎಸ್ ಎಸ್ ಎಲ್ ಸಿ ಮೇಲ್ಗಡೆ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ಮಾಹಿತಿಗಳನ್ನು ನಿಮಗೆ ನೀಡ್ತೀನಿ ಸ್ನೇಹಿತರೆ. ಯಾರೂ ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ರತಿನಿತ್ಯದ ಉದ್ಯೋಗದ ಸುದ್ದಿಗಾಗಿ ಮೊಬೈಲ್ ಮೂಲಕವೇ ಅಪ್ಲಿಕೇಶನ್ಗಳನ್ನು ಹಾಕಲಿಕ್ಕಾಗಿ ಹಾಗೂ ಇದಕ್ಕೆ ಏನು ಓದಬೇಕು ಎಂಬ ಉಚಿತವಾಗಿ ಪಿ ಡಿ ಎಫ್ಗಳನ್ನು ಪಡೀಲಿಕ್ಕೋಸ್ಕರ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಮಾಹಿತಿಗಳಿಷ್ಟ ಆದರೆ ಲೈಕ್ ಮಾಡ್ಬೋದು. ನಿಮ್ಮ ಪ್ರಶ್ನೆಗಳು, ಅಭಿಪ್ರಾಯಗಳು ಏನೇ ಇದ್ದರೂ ಯೂಟ್ಯೂಬ್ ಬಾಕ್ಸ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಅಲ್ಲೇ ಪಡ್ಕೊಳ್ಬೋದು ಸ್ನೇಹಿತರೆ. ಈ ಉದ್ಯೋಗದ ಸುದ್ದಿ ನಿಮ್ಮ ಸ್ನೇಹಿತರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ಈ ವಿಡಿಯೋ ಲಿಂಕ್ಗಳೆಲ್ಲ ನಿಮ್ಮ ಸ್ನೇಹಿತರಿಗೆ, ನನ್ನ ಸಹೋದರ ಸಹೋದರಿಯರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ, ಇಂದಿನ ಉದ್ಯೋಗದ ಸುದ್ದಿ ಬಂದು ಇಂಡಿಯನ್ ಏರ್ಫೋರ್ಸ್ ಭಾರತೀಯ ವಾಯುಪಡೆಯಲ್ಲಿ ಎಸ್ ಎಸ್ ಎಲ್ ಸಿ ಮೇಲ್ಗಡೆ ಸಂಗೀತಕಾರರ ವಿಷಯಗಳನ್ನು ಕರೆದಿದ್ದಾರೆ. ಅಂದರೆ ಮ್ಯೂಸಿಕ್ ಟೀಚರ್ಸ್ಗಳಿಗೆ ಅವಕಾಶ ಇದೆ. ಇದಕ್ಕಾಗಿ ಪುರುಷ ಮತ್ತು ಮಹಿಳೆಯರಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಹದಿನೆಂಟು ವರ್ಷ ತುಂಬಿದ್ರೆ ಆಯಿತು, ನೀವು ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೋದು ಸ್ನೇಹಿತರೆ. ಅಪ್ಲಿಕೇಶನ್ ಹಾಕಲಿಕ್ಕೆ ಪ್ರಾರಂಭ ದಿನಾಂಕ ಇನ್ನೂ ಸಮಯ ಇದೆ. ಇದೇ ನಮ್ಮ ಚಾನಲ್ನ ವಿಶೇಷತೆ. ಇನ್ನೂ ಎಂಟು ಹತ್ತು ದಿನ ಕಾಲ ಅವಕಾಶ ಇದೆ. ಈಗಲೇ ನಾನು ನಿಮಗೆ ಉದ್ಯೋಗದ ಸುದ್ದಿಯನ್ನು ತೋರಿಸ್ತೇನೆ. ಅದ್ರ ಜೊತೆಯಲ್ಲಿ ಈ ಸುದ್ದಿ ಸತ್ಯನೋ ಸುಳ್ಳು ಅಂತ ನೇರವಾಗಿ ವೆಬ್ಸೈಟ್ಗೆ ಹೋಗಿ ನೋಡೋಣ. ಹಾಗೆ ಅಪ್ಲಿಕೇಶನ್ಗಳನ್ನು ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇದಕ್ಕಾಗಿ ನಿಮ್ಗೊಂದಿಷ್ಟು ಫಿಸಿಕಲ್ ಫಿಟ್ನೆಸ್ ಇದೆ. ಜೂನ್ ಐದರ ತನಕನೂ ಕೂಡ ಇದಕ್ಕೆ ಸಮಯಾವಕಾಶ ಇದೆ. ಮತ್ತಾಗಿ ತಡ ಮಾಡೋದು, ನಿಮಗೆ ಬೇಕಾಗಿರೋ ಉದ್ಯೋಗದ ಸುದ್ದಿಯನ್ನು ನಾನೀಗ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಎಂದಿನಂತೆ ನಿಮ್ಮ ಮೊಬೈಲ್ನ ಗೂಗಲ್ ವೆಬ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಈ ಗೂಗಲ್ ವೆಬ್ ಬ್ರೌಸರ್ಲಿ ಟೈಪ್ ಮಾಡಬೇಕು, ನೀವು ಇಂಡಿಯನ್ ಏರ್ಫೋರ್ಸ್ ಅಂತ ಟೈಪ್ ಮಾಡಿದ್ರೆ ಸಾಕು. ಇಂಡಿಯನ್ ಏರ್ಫೋರ್ಸ್ ಅಂತ ಟೈಪ್ ಮಾಡಿ ಸ್ನೇಹಿತರೆ. ಸೊ ನೀವು ಇಂಡಿಯನ್ ಏರ್ಫೋರ್ಸ್ ಅಂತ ಟೈಪ್ ಮಾಡ್ತಾ ಇದ್ದಂಗೆ ನೀವು ನೋಡ್ಬೋದು ಸ್ನೇಹಿತರೆ, ನಿಮ್ಮ ಮೊಬೈಲ್ ಹಿಸ್ಟ್ರಿನಲ್ಲಿ ಈ ಇಂಡಿಯನ್ ಏರ್ಫೋರ್ಸ್ಗೆ ಸಂಬಂಧಪಟ್ಟಂಥ ಒಂದಿಷ್ಟು ಲಿಂಕ್ಗಳು ಬರ್ತಿದೆ. ಆ ಲಿಂಕಲ್ಲಿ ನಮಗೆ ಬೇಕಾಗಿರೋದು ಲಿಂಕ್ ಬಂದು ಇಲ್ಲಿದೆ ಇಂಡಿಯನ್ ಏರ್ಫೋರ್ಸ್ ಅಂತ. ಇದ್ರ ಮೇಲೆ ಟಚ್ ಮಾಡಿ ಸ್ನೇಹಿತರೆ. ಇದ್ರ ಮೇಲೆ ಟಚ್ ಮಾಡ್ತಾ ಇದ್ದಂಗೆ ನೀವು ಗಮನಿಸ್ಬೋದು, ಇಂಡಿಯನ್ ಏರ್ಫೋರ್ಸಿನ ಅಧಿಕೃತವಾದಂಥ ವೆಬ್ ಪುಟ ಓಪನ್ ಆಗಿದೆ. ಈ ವೆಬ್ ಪುಟನ ಒಮ್ಮೆ ಗಮನಿಸಿದ ಸ್ನೇಹಿತರೆ, ಇದರಲ್ಲಿ ಸಾಕಷ್ಟು ಮಾಹಿತಿಗಳನ್ನು ನಿಮಗಾಗಿ ನೀಡಿದ್ದಾರೆ. ಈ ಮಾಹಿತಿಗಳನ್ನೆಲ್ಲ ಸೂಕ್ತವಾಗಿ ಅಧ್ಯಯನ ಮಾಡಿಕೊಂಡು ನಂತರ ಅಪ್ಲಿಕೇಶನ್ಗಳನ್ನು ಹಾಕಲಿಕ್ಕೆ ನೀವು ಸಿದ್ಧತೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ, ಇದು ಇಂಡಿಯನ್ ಏರ್ಫೋರ್ಸಿನ ಅಧಿಕೃತವಾದಂಥ ವೆಬ್ಸೈಟ್. ಸೊ ನಮಗೆ ಬೇಕಾಗಿರೋ ಲಿಂಕ್ ಎಲ್ಲಿದೆ ಅಂದರೆ ಇಲ್ಲಿ ನೋಡ್ತಾ ಇರೋ ಸ್ನೇಹಿತರೆ, ಇಲ್ಲೊಂದು ಸ್ಕ್ರಾಲರ್ ಹೋಗ್ತಾ ಇದೆ. ಈ ಸ್ಕ್ರಾಲರ್ ಕೊಟ್ಟಿದ್ದಾರೆ ಕ್ಯಾಂಡಿಡೇಟ್ಸ್ ಲಾಗಿನ್ ಅಂತ ಹೇಳಿ. ಇದೇ ಪಿ ಡಿ ಎಫ್ ಲಿಂಕು. ಇದ್ರ ಮೇಲೆ ಟಚ್ ಮಾಡಿದ್ರೆ ಸಾಕು, ನೇರವಾಗಿ ನಿಮಗೆ ಒಂದು ಪಿ ಡಿ ಎಫ್ ಪುಟ ಓಪನ್ ಆಗುತ್ತೆ. ಇದೇ ಆ ಪಿ ಡಿ ಎಫ್ ಪುಟ. ಸೊ ಇದು ಅಧಿಕೃತವಾದಂಥ ಸುದ್ದಿ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಸೊ ಇಲ್ಲಿ ಈ ಪಿ ಡಿ ಎಫ್ನಲ್ಲಿ ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಡೇಟ್ ಯಾವತ್ತು ಅಂದರೆ ಮೂರು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೆರಡು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕನೂ ಕೂಡ ಇದಕ್ಕೆ ಅರ್ಜಿಯನ್ನು ಹಾಕಲಿಕ್ಕೆ ಸಮಯಾವಕಾಶ ಇದೆ. ಅಗ್ನಿವೀರ್ ಮ್ಯೂಸಿಷಿಯನ್ ಮ್ಯೂಸಿಷಿಯನ್ ಹುದ್ದೆಗಳನ್ನು ಕರೆದಿದ್ದಾರೆ. ಇದಕ್ಕಾಗಿ ನಿಮಗೆ ಏಜ್ ಎಷ್ಟಿರಬೇಕು ಅನ್ನೋ ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದಾರೆ. ನಿಮ್ಮ ಡೇಟ್ ಆಫ್ ಬರ್ತನ್ನು ಕೇಳಿದ್ದಾರೆ. ಸೊ ನಿಮ್ಮ education ಕ್ವಾಲಿಫಿಕೇಷನ್ ಅವ್ರು ಇಲ್ಲಿ ಹಾಕಿದ್ದಾರೆ. ಟೆಂತ್ ಆರ್ ಈಕ್ವಲೆಂಟ್ ಆಗಿದ್ರೆ ಸಾಕು ಅಂತ ಕೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂಥ ಮ್ಯೂಸಿಷಿಯನ್ ಸಂಗೀತಗಾರರ ಹುದ್ದೆಯ ಅನುಭವ ಪಡೆದಿದ್ರೆ ತುಂಬ ಅನುಕೂಲ ಅಂತ ಹೇಳಿದ್ದಾರೆ. ಅದಕ್ಕೆ ಬೇಕಾಗಿರುವಂಥ ಸಂಪೂರ್ಣ ಮಾಹಿತಿಗಳನ್ನು ಅವ್ರು ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇದಕ್ಕೊಂದು ಫಿಸಿಕಲ್ ಫಿಟ್ನೆಸ್ ಇದೆ, ಅದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನಿಮ್ಮ ವೆಯ್ಟ್ ಎಷ್ಟಿರಬೇಕು, ಚೆಸ್ಟ್ ಎಷ್ಟಿರಬೇಕು, ಫಾರ್ ಮೇಲ್ ಕ್ಯಾಂಡಿಡೇಟ್ಸ್ಗೆ ಎಷ್ಟು, ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಎಷ್ಟು ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದಾರೆ. ವಿಜುವಲ್ ಆಕ್ಟಿವಿಟಿನೂ ಕೂಡ ಕೊಟ್ಟಿದ್ದಾರೆ. ಈ ಪಿ ಡಿ ಎಫ್ನ ಸಮಗ್ರವಾಗಿ ಅಧ್ಯಯನ ಮಾಡ್ಕೊಳ್ಳಿ. ನಿಮ್ಮ ಸ್ಯಾಲ್ರಿಯನ್ನು ಕೂಡ ಕೊಟ್ಟಿದ್ದಾರೆ. ಫಸ್ಟ್ ಇಯರ್ ಸ್ಯಾಲ್ರಿ ಬಂದು ಎಷ್ಟಿದೆ ಅಂತಲೂ ಕೊಟ್ಟಿದ್ದಾರೆ. ಸೆಕೆಂಡ್ ಇಯರ್ ಸ್ಯಾಲ್ರಿ ಎಷ್ಟಿದೆ, ಥರ್ಡ್ ಇಯರ್ ಸ್ಯಾಲ್ರಿ ಎಷ್ಟಿದೆ, ನಾಲ್ಕನೇ ವರ್ಷದ ವೇತನ ನಿಮ್ದು ಎಷ್ಟಿದೆ ಅಂತ ಕೊಟ್ಟಿದ್ದಾರೆ. ಟೋಟಲ್ ನಿಮಗೆ ಒಂದು ವರ್ಷಕ್ಕೆ ಐದು ಲಕ್ಷ ಪ್ಯಾಕೇಜನ್ನು ಅವ್ರು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇದು ಪಿ ಡಿ ಎಫ್ ಓಪನ್ ಮಾಡಲಿಕ್ಕಾದ್ರೆ ನೀವು ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಪಿ ಡಿ ಎಫನ್ನು ಓಪನ್ ಮಾಡ್ತಾ ಇದ್ದಂಗೆ ಇಲ್ಲಿ ಕೊಟ್ಟಿದ್ದಾರೆ ರಿಜಿಸ್ಟ್ರೇಷನ್ ಫಾರ್ the rally ಅಂತ ಹೇಳಿ. ಸೊ ಈ ಲಿಂಕ್ ಮೇಲೆ ಟಚ್ ಮಾಡಿದ್ರೆ ಒಂದು ಸಿಗ್ನಲ್ ಕೇಳುತ್ತೆ, ಓಕೆ ಅಂತ ಕೇಳುತ್ತೆ. ಓಪನ್ ಲಿಂಕ್ ಅಂತ ಕೊಟ್ಟರೆ ಸಾಕು, ನಿಮಗೆ ಆ ಲಿಂಕ್ ಅಂದರೆ ಅಪ್ಲಿಕೇಶನ್ ಹಾಕುವಂಥ ಒಂದು ಮುಖಪುಟ ಓಪನ್ ಆಗುತ್ತೆ. ಇಲ್ಲಿ ಕ್ಯಾಂಡಿಡೇಟ್ ಲಾಗಿನ್ಸ್ ಅಂತ ಕೊಟ್ಟಿರೋ ಸ್ನೇಹಿತರೆ, ನೀವು ಗಮನಿಸ್ಬೋದು. ಈ ಕ್ಯಾಂಡಿಡೇಟ್ಸ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ನೀವು ಅಪ್ಲಿಕೇಶನ್ಗಳನ್ನು ಬಹಳ ಈಸಿಯಾಗಿ ನಿಮ್ಮ ಮೊಬೈಲ್ ಮೂಲಕನೇ ಹಾಕೊಳ್ಬೋದು. ಯೂಸರ್ I D ಕೇಳಿದರಲ್ಲಿ user I D ನೀವು ಆಲ್ರೆಡಿ ಈ ಹಿಂದೆ ಯಾವುದಾದ್ರೂ ಭಾರತೀಯ ವಾಯುಪಡೆಗೆ ಅರ್ಜಿಯನ್ನು ಹಾಕಿದರೆ ಅಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ಇಲ್ಲ ನಾವು ಹೊಸದಾಗಿ ಮಾಡ್ತಾರೆ ಅಂದರೆ ನ್ಯೂ ರಿಜಿಸ್ಟ್ರೇಷನ್ ಅಂತ ಕೊಡ್ತಾರೆ. ಇಲ್ಲಿ ಆ ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಬೇಸಿಕ್ ಇನ್ಫಾರ್ಮೇಷನ್ಗಳನ್ನು ಕೇಳುತ್ತೆ. ಆ ಬೇಸಿಕ್ ಇನ್ಫಾರ್ಮೇಷನ್ಗಳನ್ನು ಸರಿಯಾಗಿ ಕೊಟ್ಟರೆ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಬಳಸ್ಕೊಂಡು ನೀವು ಅಪ್ಲಿಕೇಶನ್ಗಳನ್ನು ಬಹಳ ಸುಲಭವಾಗಿ ನಿಮ್ಮ ಮೊಬೈಲ್ಗಳಲ್ಲಿ ಹಾಕೊಳ್ಬೋದು ಸ್ನೇಹಿತರೆ. ಒಮ್ಮೆ ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ಸಾಕು, ನಿಮ್ಮ ಲೈಫ್ ಸ್ಪ್ಯಾಮ್ನಲ್ಲಿ ಎಷ್ಟು ವರ್ಷ ನೀವು ಇಂಡಿಯನ್ ಏರ್ಫೋರ್ಸ್ಗೆ ಅಪ್ಲಿಕೇಶನ್ ಹಾಕ್ತೀರಾ ಅಷ್ಟು ವರ್ಷವೂ ಕೂಡ ಅದೇ ಬೇಸಿಕ್ ಇನ್ಫಾರ್ಮೇಷನ್ ಇರುತ್ತೆ. ನಿಮ್ಮ ಫೋಟೋ ಸಿಗ್ನೇಚರ್ಗಳನ್ನು ಅಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀರ. ಹುದ್ದೆಗಳನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ಇದು ಭಾರತೀಯ ವಾಯುಪಡೆಯಲ್ಲಿ ಕರೆದಿರುವಂಥ, ಇಂಡಿಯನ್ ಏರ್ಫೋರ್ಸ್ನಲ್ಲಿ ಕರೆದಿರುವಂಥ ಹುದ್ದೆಗಳ ಮಾಹಿತಿಗಳನ್ನು ನಾನು ನಿಮಗೆ ಕೊಟ್ಟಿನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳು ಅಭಿಪ್ರಾಯಗಳೇನಾದರೂ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಅಲ್ಲೇ ಉತ್ತರಗಳನ್ನು ಪಡ್ಕೊಳ್ಳಿ. ಈ ಉದ್ಯೋಗದ ಸುದ್ದಿಯನ್ನು ದಯವಿಟ್ಟು ನನ್ನ ಸಹೋದರ ಸಹೋದರಿಯರಿಗೆ ಶೇರ್ ಮಾಡಿ. ಯಾಕಂದರೆ ಎಸ್ ಎಸ್ ಎಲ್ ಸಿ ಮೇಲೆ ಸಾಕಷ್ಟು ಹುದ್ದೆಗಳನ್ನು ಕರೀತಿದ್ದಾರೆ. ಈ ಲಾಭವನ್ನು ನೀವೆಲ್ಲ ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have A nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.